ಸ್ನೇಹಿತರೆ ನಮಸ್ಕಾರ, ಇದು Utkarna trading YouTube Kannada channel. ಇವತ್ತು ನಾನು ವಿಡಿಯೋ ಮಾಡ್ತಿರ್ತಕ್ಕಂಥದ್ದು ಜನವರಿ 3, 2025. ಇವತ್ತಿಗೆ 16 ವರ್ಷ ಆಯ್ತು ಬಿಟ್ಕಾಯಿನ್ ನ ಮೊದಲ ಬ್ಲಾಕ್, ಅಂದ್ರೆ ಜೆನೆಸಿಸ್ ಬ್ಲಾಕ್ ಅಂತ ಅದನ್ನ ಕರೀತಾರೆ, ಅದನ್ನ ಮೈನ್ ಮಾಡಿ ಇವತ್ತಿಗೆ 16 ವರ್ಷ. ಸೊ ಸತೋಶಿ ನೊಕೊಮೋಟೊ ಎಂಬ ಅನಾಮಿಕ ವ್ಯಕ್ತಿ ಏನಿದ್ದಾರೆ, ಇಲ್ಲಿಂದ 16 ವರ್ಷದ ಹಿಂದೆ ಅಂದ್ರೆ ಜನವರಿ 3, 2009ರಂದು ಬಿಟ್ಕಾಯಿನ್ ನ ಮೊದಲ ಬ್ಲಾಕ್ ನ ತಮ್ಮ ಕಂಪ್ಯೂಟರ್ ಅಲ್ಲಿ ಮೈನ್ ಮಾಡ್ತಾರೆ. ಇದಕ್ಕೊಂದು ಬಹಳ ದೊಡ್ಡ ಸಿಗ್ನಿಫಿಕೆನ್ಸ್ ಇದೆ. ಬಹುತೇಕ ಜನರಿಗೆ ಇದು ಒಂದು ಮೂವ್ಮೆಂಟ್ ಏನಿದೆ, ಒಂದು ಸೈಫರ್ ಪಂಕ್ ನ ಮೂವ್ಮೆಂಟ್, 3-4 ದಶಕಗಳ ಕಾಲ ಎಷ್ಟೋ ಜನ ಸೈಫರ್ ಪಂಕ್ ಈ ಮೂವ್ಮೆಂಟ್ಗೋಸ್ಕರ ಕೆಲಸ ಮಾಡಿರ್ತಾರೆ. ಯಾರಿಗೂ ಕೂಡ ಒಂದು ಅನ್ವೇಷಣೆ ಮಾಡೋದಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಒಂದು ಸತೋಶಿ ನೊಕೊಮೋಟೊ ಎಂಬ ಅನಾಮಿಕ ವ್ಯಕ್ತಿ ಏನಿದ್ದಾರೆ, ಜನವರಿ 3, 2009ರಂದು ಮೊದಲ ಬಿಟ್ಕಾಯಿನ್ ಬ್ಲಾಕ್ ನ ಮೈನ್ ಮಾಡೋ ಮುಖಾಂತರ ಈ ಒಂದು ಮೂವ್ಮೆಂಟ್ ಗೆ ಅಧಿಕೃತವಾಗಿ ಅಂದ್ರೆ ಸಕ್ಸಸ್ ರೂಪದಲ್ಲಿ ಒಂದು ಚಾಲನೆಯನ್ನ ಕೊಟ್ಟಿರ್ತಾರೆ. ಸೊ ಬೇಸಿಕಲಿ ಒಂದು ಒಟ್ಟಾರೆ ಮೂವ್ಮೆಂಟ್ ಏನಿದೆ ಅಂತ ಅರ್ಥ ಮಾಡ್ಕೊಬೇಕು ಅಂತಂದ್ರೆ ಆ ಒಂದು ಮೊದಲ ಬ್ಲಾಕ್ ಅಲ್ಲಿ ಏನ್ ಮೆಸೇಜ್ ಇತ್ತು ಅಂತ ಹೇಳಿ ಅರ್ಥ ಮಾಡ್ಕೊಬೇಕು. ಸೊ ಬಿಟ್ಕಾಯಿನ್ ನ ಮೊದಲ ಬ್ಲಾಕ್ ನ ಜೆನೆಸಿಸ್ ಬ್ಲಾಕ್ ಅಂತ ಕರೀತಾರೆ. ಈ ಒಂದು ಜೆನೆಸಿಸ್ ಬ್ಲಾಕ್ ಅಲ್ಲಿ ಸತೋಶಿ ನೊಕೊಮೋಟೊ ಎಂಬ ಅನಾಮಿಕ ವ್ಯಕ್ತಿ ಏನಿದ್ದಾರೆ, ಪರ್ಪಸ್ಫುಲಿ ಒಂದು ಮೆಸೇಜ್ ನ ಬರೆದಿರ್ತಾರೆ. ಅದೇನಂತಂದ್ರೆ chancellor on the brink of second bailout for banks. ಇದು ಅವತ್ತಿನ ದಿನಪತ್ರಿಕೆ the times ಅನ್ನುವಂಥ ದಿನಪತ್ರಿಕೆ ಹೆಡ್ಲೈನ್ಸ್ ಆಗಿರುತ್ತೆ. The times ಅನ್ನುವಂಥ ದಿನಪತ್ರಿಕೆ ಇವತ್ತಿನ ಯುನೈಟೆಡ್ ಕಿಂಗ್ಡಮ್ ಏನಿದೆಯಲ್ಲ, ಅಲ್ಲಿ ಈ ಒಂದು ವಹಿವಾಟು ನಡೀತಾ ಇರುತ್ತೆ ಆ ಒಂದು ಪತ್ರಿಕೆ. ಆ ಒಂದು ಪತ್ರಿಕೆಯ ಹೆಡ್ಲೈನ್ಸ್ ನ ಬಿಟ್ಕಾಯಿನ್ ನ ಜೆನೆಸಿಸ್ ಬ್ಲಾಕ್ ಅಲ್ಲಿ ಹಾಕಿರ್ತಾರೆ. ಸೊ ಈ ಒಂದು ಮೆಸೇಜ್ ಏನಿದೆಯಲ್ಲ, ಈ ಒಂದು ಮೆಸೇಜೇ ಹೇಳುತ್ತೆ ಈ ಒಂದು ಮೂಮೆಂಟ್ ಯಾವ ಕಾರಣಕ್ಕೋಸ್ಕರ 3-4 ದಶಕಗಳ ಕಾಲ ಹಲವಾರು ಸೈಫರ್ ಪಂಕ್ಗಳು ಕೆಲಸ ಮಾಡಿದ್ರು, ಬಿಟ್ಕಾಯಿನ್ ಅನ್ವೇಷಣೆ ಏನಕ್ಕಾಗಿದ್ದು, ಯಾವತ್ತಕ್ಕೋಸ್ಕರ ಇವತ್ತು ಕೂಡ ಬಿಟ್ಕಾಯಿನ್ ಕೆಲಸ ಮಾಡ್ತಿದೆ ಅಂತ. ಈ ಒಂದು ಮೆಸೇಜ್ ಬಗ್ಗೆ ನೋಡೋದಾದ್ರೆ, chancellor on the brink of second bailout for banks. ನೀವೆಲ್ಲರೂ ಕೂಡ ಹಲವಾರು ಸಮಯದಲ್ಲಿ ಕೇಳಿರ್ತೀರ, ನಮ್ಮ ದೇಶದಲ್ಲೂ ಕೂಡ ಹಲವಾರು ಘಟನೆಗಳು ನಡೆದಿದೆ. ಯಾವ್ದಾದ್ರು ಒಂದು ಬ್ಯಾಂಕ್ ವಹಿವಾಟು ಮಾಡೋದಕ್ಕೆ ಏನಾದ್ರು ಸೋತ್ರೆ ಹಲವಾರು ಕಾರಣಗಳಿಂದ, ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ, ದುರಾಡಳಿತ ಇತ್ಯಾದಿ ಕಾರಣಗಳಿಂದ ಬ್ಯಾಂಕ್ ವಹಿವಾಟು ಮಾಡೋದಕ್ಕೆ ಏನಾದ್ರು ಸೋತ್ರೆ ಯಾರ್ದೋ ರೀಸನ್ ಇಂದ ಅದನ್ನ ಮೇಲೆತ್ತಲು ಅಂದ್ರೆ ಬೇಲ್ಔಟ್ ಮಾಡಲು ನಾವು ನೀವೇನ್ ತೆರಿಗೆ ಕಟ್ಟಿರ್ತೀವಲ್ಲ, ಈ ಒಂದು ತೆರಿಗೆ ಹಣನ ಬಳಸ್ಕೊಳ್ಳಾಗ್ತದೆ. ಒಂದು ನಮ್ಮ ತೆರಿಗೆ ನಾವೇನ್ ಕಟ್ಟಿರ್ತೀವಿ, ಅತಿ ಹೆಚ್ಚು ತೆರಿಗೆನ ನಮ್ಮ ಮೇಲೆ ಈ ಒಂದು ವ್ಯವಸ್ಥೆ ಆಗುತ್ತೆ, ಅಥವಾ ಹೊಸ ಹಣವನ್ನ ಪ್ರಿಂಟ್ ಮಾಡುವ ಮುಖಾಂತರ ಹಣದುಬ್ಬರವನ್ನ ಜಾಸ್ತಿ ಮಾಡುತ್ತೆ. ಸತೋಶಿ ನೊಕೊಮೋಟೊ ಎಂಬ ಅನಾಮಿಕ ವ್ಯಕ್ತಿ ಈ ಒಂದು ಬೇಲ್ಔಟ್ ಆಫ್ ಬ್ಯಾಂಕ್ಸ್ ಅನ್ನುವಂಥ ಸಿಸ್ಟಮ್ ಏನಿತ್ತು, ಎಸ್ಪೆಷಲಿ 2008 ಮತ್ತು 2009ರಲ್ಲಿ ನಡೆದಂತ ಫೈನಾನ್ಷಿಯಲ್ ಕ್ರೈಸಿಸ್ ಏನಿತ್ತಲ್ಲ, ಅದರ ವಿರೋಧಿ ಆಗಿತ್ತು. ನಮ್ಮ ದೇಶದಲ್ಲೂ ಕೂಡ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಆಗಿರ್ಬೋದು ಅಥವಾ ಬಿಜೆಪಿ ನೇತೃತ್ವದ ಸರ್ಕಾರ ಆಗಿರ್ಬೋದು, ಯಾವುದೋ ದೊಡ್ಡ ಶ್ರೀಮಂತರ ಲಕ್ಷ ಕೋಟಿ ಸಾಲವನ್ನ ಮನ್ನಾ ಮಾಡಿದಾಗ ನಾವೆಲ್ಲ ಅದಕ್ಕೆ ವಿರೋಧ ವ್ಯಕ್ತಪಡಿಸಿರ್ತೀವಿ. ಯಾಕೆ ಇಷ್ಟೊಂದು ಸಾಲ ಮನ್ನಾ ಮಾಡ್ತಾ ಇದೀರಾ, ಅದನ್ನ At the end of the day ನಾವು ಅದನ್ನ ಬೇರ್ ಮಾಡ್ಬೇಕಾಗುತ್ತೆ. ನಮ್ಮ ಮೇಲೆ ಇರ್ತಕ್ಕಂಥ ಎಲ್ಲಾ ತೆರಿಗೆ ಜಾಸ್ತಿ ಆಗುತ್ತೆ, ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಆಗ್ತಾ ಇರುತ್ತೆ, ಪೆಟ್ರೋಲ್, ಡೀಸೆಲ್, ಗ್ಯಾಸ್, ಹಾಲು, ಮೊಸರು ಇನ್ನಿತ್ಯಾದಿ ಎಲ್ಲ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಜಾಸ್ತಿ ಆಗ್ತಾ ಇರುತ್ತೆ. ಅಂದ್ರೆ ತೆರಿಗೆ ಜಾಸ್ತಿ ಮಾಡ್ತಾರೆ. ಜೊತೆಗೆ ಹೊಸ ಕರೆನ್ಸಿ ನೋಟ್ಗಳನ್ನ ಪ್ರಿಂಟ್ ಮಾಡುವ ಮುಖಾಂತರ ನಮ್ಮ ಕರೆನ್ಸಿ ನೋಟ್, ನಾವೆಲ್ಲ ಏನು ಟೈಮ್, ಎನರ್ಜಿ, ಎಫರ್ಟ್ ಕೊಟ್ಟು ದುಡ್ದಿರ್ತೀವಿ, ಈ ಒಂದು ಕರೆನ್ಸಿ ನೋಟ್ನ ಮೌಲ್ಯವನ್ನ ಕಮ್ಮಿ ಮಾಡ್ಲಾಗ್ತದೆ. ಇವೆಲ್ಲವೂ ಕೂಡ ನಡೀತಾ ಇರೋದು ಈ ಒಂದು ದುರಾಡಳಿತ ಕಾರಣದಿಂದ. ಸತೋಶಿ ನೊಕೊಮೋಟೊ ಎಂಬ ಅನಾಮಿಕ ವ್ಯಕ್ತಿಗೂ ಕೂಡ ನಮ್ ತರನೇ ಇಷ್ಟ ಇರ್ಲಿಲ್ಲ. ನಾವ್ ಯಾವುದೇ ರೀತಿಯ ಪ್ರತಿಭಟನೆ ಆಗಿರ್ಲಿ, Facebook, WhatsApp ಅಲ್ಲಿ ಇಲ್ಲಿ ಹಾಕೋದ್ ಮುಖಾಂತರ ಏನು ಪ್ರಯೋಜನ ಇಲ್ಲ. ಒಂದಿನ ಮಾಡ್ಬೋದು, 2 ದಿನ ಮಾಡ್ಬೋದು, ಒಂದ್ ವಾರ ಅಥವಾ ಒಂದು ತಿಂಗಳು ಹೋರಾಟ ಮಾಡ್ಬೋದು. ಬಟ್ ಅಲ್ಟಿಮೇಟ್ಲಿ ಬೇರೆ ಬೇರೆ ಸರ್ಕಾರಗಳು, ಬೇರೆ ಬೇರೆ ಪಕ್ಷದ ನೇತೃತ್ವದ ಸರ್ಕಾರಗಳು ಏನ್ ಅಧಿಕಾರಕ್ಕೆ ಬರ್ತಾ ಇರ್ತವೆ, ಅವರು ಕೂಡ ಈ ಕೆಲಸಗಳನ್ನ ಮಾಡ್ತಾನೆ ಹೋಗ್ತಾ ಇರ್ತಾರೆ. ಈ ಒಂದು ಒಟ್ಟಾರೆಯಾಗಿ ಹೇಳ್ಬೇಕು ಅಂತಂದ್ರೆ ಸರ್ಕಾರ, ಸೆಂಟ್ರಲ್ ಬ್ಯಾಂಕಿಂಗ್, ನಾವು ಜನ ಮತ್ತೆ ಈ ವ್ಯವಸ್ಥೆ, ಕಂಪ್ಲೀಟ್ ವ್ಯವಸ್ಥೆನೇ ಆ ರೀತಿ ಆಗಿದೆ. ಸತೋಶಿ ನೊಕೊಮೋಟೊ ಅವ್ರಿಗೂ ಕೂಡ ಈ ಒಂದು ವ್ಯವಸ್ಥೆ ಇಷ್ಟ ಇರ್ಲಿಲ್ಲ. ಅವರು ಪ್ರತಿಭಟನೆ ಮುಖಾಂತರ ಈ ಒಂದು ಅವರ ಒಂದು ಕೋಪವನ್ನ ಏನು ವ್ಯಕ್ತಪಡಿಸ್ಕೊಂಡಿಲ್ಲ. ಬದಲಿಗೆ ಸಾಫ್ಟ್ವೇರ್ ನ ಡಿಸೈನ್ ಮಾಡುವ ಮುಖಾಂತರ ಒಂದು ಪರ್ಯಾಯ ವ್ಯವಸ್ಥೆಯನ್ನೇ ಕಟ್ಟುವಂತ ಪ್ರಯತ್ನವನ್ನ ಮಾಡಿದ್ರು. ಅದ್ರಲ್ಲಿ ಕೂಡ ಅವರು ಸಫಲ ಕೂಡ ಆಗ್ತಾರೆ ಅಂತಾನೆ ಹೇಳ್ಬೋದು. ಈ ಒಂದು ಬಿಟ್ ಕಾಯಿನ್ ಮೂವ್ಮೆಂಟ್ ಏನಿದೆ, it's an alternative to the central bank. Satoshi Nakamoto ಎಂಬ ಅನಾಮಿಕ ವ್ಯಕ್ತಿಯ ಪ್ರಕಾರ ಈ ಒಂದು ಎಲ್ಲಾ ದುರಾಡಳಿತ, the bank bailouts, ಶ್ರೀಮಂತರ ಸಾಲ ಮನ್ನಾ ಮಾಡುವಂತದ್ದಾಗಿರ್ಲಿ ಅಥವಾ ಒಂದು ದೇಶ ಮತ್ತು ಇನ್ನೊಂದು ದೇಶದ ಮಧ್ಯೆ ನಡೀತಾ ಇರ್ತಕ್ಕಂಥ ವಾರ ಆಗಿರ್ಲಿ, ನಡೀತಾ ಇರುವಂತದ್ದು ಎಲ್ಲಿವರೆಗೂ ಈ ಹಣದ ಸೃಷ್ಟಿ ಮತ್ತು ಹಣದ ನಿಯಂತ್ರಣ ಕೆಲವೇ ವ್ಯಕ್ತಿಗಳ ಕೈಯಲ್ಲಿರುತ್ತೆ. ಅಂದ್ರೆ ಸೆಂಟ್ರಲ್ ಬ್ಯಾಂಕ್ ಆಗಿರ್ಬೋದು, ಅದನ್ನು ನಡೆಸ್ತಾ ಇರ್ತಕ್ಕಂಥ ಸರ್ಕಾರ ಆಗಿರ್ಬೋದು, ಅವ್ರ ಕೈಯಲ್ಲಿರುತ್ತೆ. ಅಲ್ಲಿವರೆಗೂ ಈ ವ್ಯವಸ್ಥೆ ಇದೇ ತರ ನಡೀತಾ ಇರುತ್ತೆ. ಇದನ್ನ ಅಲ್ಟಿಮೇಟ್ಲಿ ಬೆಲೆ ತರಬೇಕಾಗಿರುವಂತದ್ದು ಸಾಮಾನ್ಯ ಜನ. ಹಾಗಾಗಿ ಒಂದು ಪರ್ಯಾಯ ವ್ಯವಸ್ಥೆಯನ್ನೇ ಸೃಷ್ಟಿ ಮಾಡುವಂತ ಅಥವಾ ಅನ್ವೇಷಣೆ ಮಾಡುವಂತ ಪ್ರಯತ್ನದಲ್ಲಿ ಹಲವಾರು ಸೈಫರ್ ಪಂಕ್ಗಳು ಹಲವಾರು ದಶಕಗಳ ಕಾಲ ಕೆಲಸ ಮಾಡಿರ್ತಾರೆ. ಅದರ ಮುಂದುವರೆದ ಭಾಗನೇ ಬಿಟ್ಕಾಯಿನ್ ನ ಅನ್ವೇಷಣೆ. ಸತೋಶಿ ನೊಕೊಮೋಟೊ ಅವರ ಒಂದು ಫೇಮಸ್ ಸ್ಟೇಟ್ಮೆಂಟ್ ಇದೆ, ಅದೇನಂತಂದ್ರೆ, "We trust the central bank not to debase our currency, but the history shows it's a complete breach of trust." ಅಂದ್ರೆ ನಾವು ಸೆಂಟ್ರಲ್ ಬ್ಯಾಂಕ್, ನಮ್ಮ ದೇಶದಲ್ಲಿ ಇರ್ತಕ್ಕಂಥ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಆಗಿರ್ಲಿ ಅಥವಾ ಅಮೆರಿಕದಲ್ಲಿ ಇರ್ತಕ್ಕಂಥ ಫೆಡರಲ್ ರಿಸರ್ವ್ ಆಗಿರ್ಲಿ, ನಾವು ಈ ಒಂದು ಸೆಂಟ್ರಲ್ ಬ್ಯಾಂಕ್ ಅಥವಾ ವ್ಯವಸ್ಥೆನ ನಂಬ್ತೀವಿ. ಓಕೆ, ನಾವು ಟೈಮ್, ಎನರ್ಜಿ, ಎಫರ್ಟ್ ಕೊಟ್ಟು ದುಡಿತಾ ಇರ್ತಕ್ಕಂಥ ಈ ಒಂದು ಪೇಪರ್ ಕರೆನ್ಸಿ ಏನಿದೆ, 10 ರೂಪಾಯಿ, 20 ರೂಪಾಯಿ, 50 ರೂಪಾಯಿ, 100 ರೂಪಾಯಿ, ಈ ಒಂದು ಕರೆನ್ಸಿ ಮೌಲ್ಯವನ್ನ ಕಮ್ಮಿ ಮಾಡಬೇಡಿ ಅನ್ನೋ ಒಂದು ನಂಬಿಕೆಯಿಂದ ಈ ಒಂದು ವ್ಯವಸ್ಥೆ ನಡೀತಾ ಇದೆ. ಬಟ್ ಹಿಸ್ಟ್ರಿನೇ ಹೇಳುತ್ತೆ, ಈ ಎಲ್ಲಾ ಕರೆನ್ಸಿ ನೋಟುಗಳು ಅಂದ್ರೆ ಡಾಲರ್ ಆಗಿರ್ಬೋದು, ಪೀಸೋ, ಲೆಬನೀಸ್, ಅರ್ಜೆಂಟೀನಾದಲ್ಲಿ ಇರ್ತಕ್ಕಂಥ ಎಲ್ಲಾ ದೇಶಗಳ ಕರೆನ್ಸಿ ನೋಟುಗಳು ತನ್ನ ಮೌಲ್ಯವನ್ನ ಕಳೆದುಕೊಳ್ತಾ ಇದೆ. ಯಾಕೆಂತಂದ್ರೆ ಸೆಂಟ್ರಲ್ ಬ್ಯಾಂಕ್ ವ್ಯವಸ್ಥೆ ನಡೀತಾ ಇರೋದೇ ಹಾಗೆ. ಹಾಗಾಗಿ ಈ ಸೆಂಟ್ರಲ್ ಬ್ಯಾಂಕಿಗೆ ಪರ್ಯಾಯವಾದಂತಹ ಒಂದು ಆಲ್ಟರ್ನೇಟಿವ್ ಫೈನಾನ್ಷಿಯಲ್ ಸಿಸ್ಟಮ್ ಬೇಕು ಅನ್ನೋ ಕಾರಣದಿಂದನೇ ಇನೋವೇಟ್ ಆಗಿರ್ತಕ್ಕಂಥದ್ದೇ ಬಿಟ್ಕಾಯಿನ್. ನಿನ್ನೆ ಕೂಡ ಕರ್ನಾಟಕ ಸರ್ಕಾರ KSRTC ಅಲ್ಲಿನ ಬಸ್ ಫೇರ್ ನ 15% ಜಾಸ್ತಿ ಮಾಡಿದ್ದಾರೆ. ಫಾರ್ ಎಕ್ಸಾಂಪಲ್, ಇವತ್ತು ಬೆಂಗಳೂರಿಂದ ತುಮಕೂರಿಗೆ ಹೋಗೋದಕ್ಕೆ 80 ರೂಪಾಯಿ ಬಸ್ ಫೇರ್ ಇತ್ತು, 15% ಅಂದ್ರೆ 92 ರೂಪಾಯಿ ಆಗುತ್ತೆ. ಎಲ್ಲ ಅಗತ್ಯ ವಸ್ತುಗಳ ಬೆಲೆ ಕೂಡ ಜಾಸ್ತಿ ಆಗ್ತಾನೆ ಇರುತ್ತೆ. ಅದು ಪೆಟ್ರೋಲ್, ಡೀಸೆಲ್, ಗ್ಯಾಸ್ ಆಗಿರ್ಬೋದು, ಬಸ್ ಫೇರ್ ಆಗಿರ್ಬೋದು, ಮಕ್ಕಳ ಸ್ಕೂಲ್ ಫೀಸ್ ಆಗಿರ್ಬೋದು, ಹೆಲ್ತ್ ಇನ್ಶೂರೆನ್ಸ್ ಆಗಿರ್ಬೋದು, ಟರ್ಮ್ ಇನ್ಶೂರೆನ್ಸ್ ಪ್ರೀಮಿಯಂ ಆಗಿರ್ಬೋದು, ಮನೆ ಬಾಡಿಗೆ ಕಟ್ಟುವಂಥದ್ದಾಗಿರ್ಬೋದು, ಮನೆಗೆ ತರುವಂತ ದಿನಸಿ ಪದಾರ್ಥಗಳಾಗಿರ್ಬೋದು, ಪ್ರತಿ ಒಂದು ವಸ್ತುಗಳ ಬೆಲೆ ಕೂಡ ಜಾಸ್ತಿ ಆಗ್ತಾನೆ ಇರುತ್ತೆ. ತರಕಾರಿ ಬೆಲೆ ಕೂಡ ಜಾಸ್ತಿ ಆಗ್ತಾ ಇರುತ್ತೆ. ಬಟ್ the problem ಇರುವಂತದ್ದು ರೈತರು ಬೆಳೆದಿರ್ತಕ್ಕಂಥ ಅಥವಾ ಯಾವುದೇ the merchants ಕೊಡ್ತಾ ಇರ್ತಕ್ಕಂಥ ಗೂಡ್ಸ್ ಅಂಡ್ ಸರ್ವಿಸ್ ಅಲ್ಲ. The problem ಇರುವಂತದ್ದು ನಾವು ಯಾವ ಪೇಪರ್ ಕರೆನ್ಸಿ ತಗೊಂಡು ಈ ಒಂದು ಗೂಡ್ಸ್ ಅಂಡ್ ಸರ್ವಿಸ್ ತಗೊಳಕ್ ಹೋಗ್ತಾ ಇದೀವಲ್ಲ, ಈ ಒಂದು paper currency. So the problem is not with the vegetables, actually the problem is with the paper currency. ಇದ್ರ ಮೂಲ ನೋಡ್ಕೊಂತ ಹೋದ್ರೆ the problem ಇರುವಂತದ್ದು ಸೆಂಟ್ರಲ್ ಬ್ಯಾಂಕ್ ಮತ್ತು ಈ ಒಂದು ವ್ಯವಸ್ಥೆಯಲ್ಲಿ. ಹಾಗಾಗಿ ಇವತ್ತು ಯಾವೊಂದು ವ್ಯವಸ್ಥೆ ಬಿಟ್ಕಾಯಿನ್ ಕೊಡ್ತಾ ಇದೆ ಅಂತಂದ್ರೆ, ಯಾರ ಅಧೀನದಲ್ಲೂ ಇರ್ತಕ್ಕಂತಹ ವ್ಯವಸ್ಥೆ, ಒಂದು ಪೇಮೆಂಟ್ ಸಿಸ್ಟಮ್ ಅಂದ್ರೆ ಫೈನಾನ್ಷಿಯಲ್ ಸಿಸ್ಟಮ್ ಆಗಿರಬಾರ್ದು, ಡಿಸೆಂಟ್ರಲೈಸ್ಡ್, ಎಲ್ಲರೂ ಒಳಗೊಂಡಂತ ಸಿಸ್ಟಮ್ ಆಗಿರ್ಬೇಕು. ಆದ್ರೆ ಯಾರೊಬ್ಬ ವ್ಯಕ್ತಿಯ ಅಥವಾ ಒಂದು ಸರ್ಕಾರದ ನಿಯಂತ್ರಣದಲ್ಲಿ ಇಲ್ದಲೇ ಇರ್ತಕ್ಕಂತಹ ಹಣವನ್ನ ಇವತ್ತು ಸಮಾಜ ಬಳಕೆ ಮಾಡಬೇಕಾದಂತ ಅನಿವಾರ್ಯ ಪರಿಸ್ಥಿತಿಗೆ ನಾವೆಲ್ಲ ಹೋಗಿದ್ದೀವಿ. ಸೊ ಬಿಟ್ಕಾಯಿನ್ ನ ಮೊದಲ ಬ್ಲಾಕ್ ಜೆನೆಸಿಸ್ ಬ್ಲಾಕ್ ನ 16ನೇ ವರ್ಷದ ಸಂಭ್ರಮಾಚರಣೆಯಲ್ಲಿ ನೆನಪಲ್ಲಿ ಇಟ್ಕೊಬೇಕಾರೋದು ಏನು ಅಂತಂದ್ರೆ, the ಬಿಟ್ ಕಾಯಿನ್ ಅನ್ನೋದು ಏನಿದೆ, it's an alternative to the central banking system. Bitcoin ನ ಡೆಫಿನೇಷನ್ ನೋಡೋದಾದ್ರೆ, it's a non sovereign, decentralised, permissionless, borderless payment system. Okay, it's a peer to peer payment system. ಪ್ರತಿಯೊಂದು ವರ್ಡ್ಗೂ ಕೂಡ ತುಂಬಾನೇ ಮಹತ್ವ ಇದೆ. ಎರಡೆರಡು ವರ್ಡ್ ಅಲ್ಲಿ ಹೇಳ್ಬೇಕು ಅಂತಂದ್ರೆ, ಬಿಟ್ ಕಾಯಿನ್ ಅಂದ್ರೆ ಇದು ಡಿಜಿಟಲ್ ಕಮಾಡಿಟಿ. ಡಿಜಿಟಲ್ ಯಾಕೆಂದ್ರೆ ಈ ಒಂದು ಡಿಜಿಟಲ್ ಜಗತ್ತಿಗೆ ಬೇಕಾಗಿರುವಂತದ್ದು. ಕಮಾಡಿಟಿ ಅಂದ್ರೆ ಇದನ್ನ ಯಾರು ಕೂಡ ಇಶ್ಯೂ ಮಾಡ್ತಾ ಇಲ್ಲ, ಇದು ಪ್ರಕೃತಿಲಿದೆ. ಹಾಗಾಗಿ ನಾವು ಚಿನ್ನನು ಕೂಡ ಕಾಮೋಡಿಟಿ ಅಂತಾನೆ ಕ್ಲಾಸಿಫೈ ಮಾಡ್ತೀವಿ. 16 ವರ್ಷಗಳ ನಂತರ ಕೂಡ ಬಿಟ್ ಕಾಯಿನ್ ಸಾಫ್ಟ್ವೇರ್ ಡೌನ್ ಆಗಿಲ್ಲ, ಬಿಟ್ ಕಾಯಿನ್ ನೆಟ್ವರ್ಕ್ ಡೌನ್ ಆಗಿಲ್ಲ, ಯಾವುದೇ ರೀತಿ ಬಿಟ್ ಕಾಯಿನ್ ನೆಟ್ವರ್ಕ್ ಕಾಂಪ್ರಮೈಸ್ ಆಗಿಲ್ಲ. Bitcoin is here to stay ಅಂತಾನೆ ಬ್ಲಾಕ್ ರಾಕ್ ನ ಸಿಇಒ ಲ್ಯಾರಿ ಫಿಂಕ್, ಜಗತ್ತಿನ ಅತಿ ದೊಡ್ಡ asset under management CEO, CNBC channel ಅಲ್ಲಿ ಕೂತ್ಕೊಂಡು ಈಗಲೂ ಕೂಡ ಲೈವ್ ಅಲ್ಲಿ ಹೇಳ್ತಾ ಇರ್ತಾರೆ. ಬಹುತೇಕ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್, ಕಾರ್ಪೊರೇಷನ್ಸ್, ದೇಶಗಳಿಗೂ ಕೂಡ ಇವತ್ತು ಅರ್ಥ ಆಗಿದೆ ಬಿಟ್ ಕಾಯಿನ್ ಅಂದ್ರೆ ಏನು ಅಂತ. ರಷ್ಯಾ ಅಧ್ಯಕ್ಷರಾದಂತಹ ಪುಟಿನ್ ಅವ್ರು ಕೂಡ ಈ ರೀಸೆಂಟ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, "No one can ban Bitcoin" ಅಂತ. ಟ್ರಂಪ್ ಕೂಡ is in favour of Bitcoin ಅಂತಾನೆ ಹೇಳ್ಬೋದು. So basically Bitcoin is here to stay. ಆದ್ರೆ ನಮ್ಮ ವ್ಯವಸ್ಥೆಯಲ್ಲಿ ಏನಾಗಿದೆ, ಎಸ್ಪೆಷಲಿ ಕರ್ನಾಟಕ ವ್ಯವಸ್ಥೆಯಲ್ಲಿ, ಕರ್ನಾಟಕ ಬಿಟ್ ಕಾಯಿನ್ ಹಗರಣ ಆದ ನಂತರ ಯಾರಿಗೆ ಕೇಳಿದ್ರು ಕೂಡ ಬಿಟ್ ಕಾಯಿನ್ ಅನ್ನ ಸ್ಕ್ಯಾಮ್ ಅಂತಾನೆ ಹೇಳ್ಬಿಡ್ತಾರೆ. ಬಟ್ ಅನ್ಫಾರ್ಚುನೇಟ್ಲಿ ಇದು ಸ್ಕ್ಯಾಮ್ ಅಲ್ಲ, ಅಸೆಟ್. ಬಡ ಮತ್ತು ಮಧ್ಯಮ ವರ್ಗದವರು, ಈ ಒಂದು ಶ್ರೀಮಂತರಿಗೂ ಕೂಡ ಈ ಒಂದು ಅಸೆಟ್ ಇವತ್ತು ಬೇಕಾಗಿದೆ. ಸೊ ಮುಂದಿನ ದಿನಗಳಲ್ಲೂ ಕೂಡ ಬಿಟ್ ಕಾಯಿನ್ ಒಂದು ಸ್ಟೋರ್ ಆಫ್ ವ್ಯಾಲ್ಯೂ ಆಗಿ ಅಥವಾ ಒಂದು ಡಿಜಿಟಲ್ ಇನ್ವೆಸ್ಟ್ಮೆಂಟ್ ಆಗಿ, ಒಂದು ಡಿಜಿಟಲ್ ಕ್ಯಾಪಿಟಲ್ ಅಸೆಟ್ ಆಗಿ ಉಳಿಯುತ್ತಾ, ಅಥವಾ ಮೀಡಿಯಂ ಆಫ್ ಎಕ್ಸ್ಚೇಂಜ್ ಅಂದ್ರೆ ಪ್ರತಿದಿನದ ವಹಿವಾಟಿಗೂ ಕೂಡ ಬಿಟ್ ಕಾಯಿನ್ ಅನ್ನ ನಾವು ಬಳಕೆ ಮಾಡ್ತೀವ? ಈಗಿನ ಎಲ್ಲ ಪದಾರ್ಥಗಳು ಕೂಡ ನಾವೇನು ರೂಪಾಯಿ ಮಾಪನದಲ್ಲಿ ಅಳಿತಾ ಇದೀವಿ. ಫಾರ್ ಎಕ್ಸಾಂಪಲ್, ಒಂದು ಅರ್ಧ ಲೀಟರ್ ಹಾಲ್ ತಂದ್ರೆ ಅದನ್ನ 22 ರೂಪಾಯಿ, 24 ರೂಪಾಯಿ ಅಂತ ಹೇಳ್ತೀವಲ್ಲ, ಈ ಒಂದು ಮಾಪನ ಕೂಡ ಬಿಟ್ ಕಾಯಿನ್ ಮಾಪನದಲ್ಲಿ ಅಳಿತೀವ. 24 ಸತೋಶಿ, 50 ಸತೋಶಿ ಅಂತ ಹೇಳಿ ಇದನ್ನ ಕಾಲ ತೀರ್ಮಾನ ಮಾಡುತ್ತೆ ಮತ್ತು ಜನನೇ ಅಂತಿಮವಾಗಿ ತೀರ್ಮಾನ ತಗೊಳ್ತಾರೆ. ಸೊ ಬೇಸಿಕಲಿ ಯಾವುದೇ ಸರ್ಕಾರದ ನಿಯಂತ್ರಣದಲ್ಲಿ ಇಲ್ಲದೆ ಇರ್ತಕ್ಕಂಥ ಹಣನೇ ಬಿಟ್ ಕಾಯಿನ್ ಆಗಿರೋದ್ರಿಂದ, ಸೊ ಬಿಟ್ ಕಾಯಿನ್ ಅನ್ನ ನಾವು ಹಣವಾಗಿ ಬಳಕೆ ಮಾಡ್ಬೇಕಾ ಬೇಡವಾ ಅಂತೇಳಿ ಜನನೇ ತೀರ್ಮಾನ ಮಾಡ್ತಾರೆ.